ಯಾವುದೇ ಕಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಯಾವುದು ಬಳಸೋದಿಲ್ಲ ನಾವು.
ಹಾ
ಅದು ಬಗ್ಗೆ ಯಾರು ಬೇಕಾದರೆ ಎನಿ ಟೈಮ್ ಎಂಟ್ರಿ ಇದೆ ಕಿಚನಿಗೆ, ಯಾರು ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು, ಸ್ಟೋರ್ ರೂಮ್ ಚೆಕ್ ಮಾಡ್ಬೋದು, ಟೇಸ್ಟಿಂಗ್ ಪೌಡರ್ ಇದೆಯಾ, ಕಲರ್ ಹಾಕ್ತೀವಾ, ಎನಿ ಯಾರು ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು, ಏನೂ ವಿಷಯ ಇಲ್ಲ ಅದರಲ್ಲಿ.
ಆ ಕಿಚನ್ ಯಾರು ಬೇಕಾದರೂ ಹೋಗ್ಬೋದು. ಹಾ
ಇಡ್ಲಿಯಲ್ಲಿ ಕೂಡ ಇಂಥದ್ದು ಮಾಡ್ಬೋದು ಅಂತ ಒಂದು ಫಸ್ಟ್ ಟೈಮ್ ನನಗೆ.
ಆಹಾ, ಸ್ವಲ್ಪ ಖಾರನು ಸ್ವಲ್ಪ ಜಾಸ್ತಿ ಆಗಿದೆ ಇದಕ್ಕೆ.
ಚಿಲ್ಲಿ ಅಲ್ಲ ಸರ್, ಮಂಚೂರಿ ಆದರೆ ಸ್ವಲ್ಪ ಸ್ವೀಟ್ ಬರ್ತಿತ್ತು, ಬಟ್ ಚಿಲ್ಲಿ ಹೀಗೆ ಬರಬೇಕು.
ನಿಜಕ್ಕೂ ಅದ್ಭುತ ಇದೆ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಆನೆಕೆರೆ ಸಮೀಪ ಹೆದ್ದಾರಿ ಬದಿಯಲ್ಲಿರುವ ಕೃಷ್ಣ ವೈಭವ ಪ್ಯೂರ್ ವೆಜ್ ರೆಸ್ಟೋರೆಂಟ್ನಲ್ಲಿದ್ದೇನೆ. ಇಂದಿಗೂ ಹಲವು ನಿಗೂಢತೆ ಹೊಂದಿರುವ ಪರ್ಪಲೆ ಗುಹೆ, ಪ್ರಾಚೀನ ಶಿವಾಲಯ ಶಿವತಿಕೆರೆ, ತಿರುಗುವ ಕಂಬಗಳುಳ್ಳ ಆನೆಕೆರೆ ಬಸದಿ, ಅತ್ಯಂತ ಎತ್ತರದ ಮಾನಸ್ತಂಭವಿರುವ ಹಿರಿಯಂಗಡಿ ಬಸದಿಗೆ ಸಮೀಪವೇ ಇರುವ ಶುಚಿ ರುಚಿಯ ಭಟ್ರ ಹೋಟೆಲ್ ಇದು. ಇದೀಗ ಕೇವಲ ಅಲ್ಲಿನ ಆಹಾರದ ಕತೆ ಮಾತ್ರವಲ್ಲ, ಯುವಕ ನೋರ್ವನ ಊರ ಪ್ರೇಮದ ಕತೆ. ಕೃಷ್ಣ ವೈಭವ ಹೋಟೆಲ್ನ ಮಾಲಕರು ಶ್ರೀಕರ ತಂತ್ರಿಯವರು. ಸೊ ಇವರು ನಮ್ಮ ಪರಂ ಭಾರದ್ವಾಜ್ ಅವರ ಕ್ಲಾಸ್ಮೇಟು. ಅವರು ಒಟ್ಟೊಟ್ಟಿಗೆ ಪದವಿಯನ್ನ ಓದಿದವರು. ನಮಸ್ಕಾರ ಸರ್.
ನಮಸ್ತೆ. ನಮ್ಮ family background full hotel business sir. ಮುಂಚೆಯಿಂದನೂ ಅಮ್ಮ ಸೈಡ್ ಆಗಿರ್ಬೋದು, ಅಪ್ಪನ ಸೈಡ್ ಆಗಿರ್ಬೋದು, ನಮ್ಮ ಭಾವ ಆಗಿರ್ಬೋದು, ಎಲ್ಲ ಹೋಟೆಲ್ ಫೀಲ್ಡ್ ಅವರೇ. ಹಾಗೆ ಚಿಕ್ಕ ವಯಸ್ಸಿನ ನನಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿನ ನಮ್ಮ ಭಾರಿ ಇಷ್ಟದ ಫೀಲ್ಡ್ ಇದು. ನಮ್ಮ ಊರಲ್ಲಿ ಏನೋ ಮಾಡಬೇಕು ಅನ್ನೋ ಭಾರಿ ಚಿಕ್ಕ ವಯಸ್ಸಿಂದ ಭಾರಿ ಆಸೆ ಇತ್ತು. ಟೂ ಮಂತ್ಸ್ ರೆಡಿ ಮಾಡಿದೆ ಹೋಟೆಲ್, ಓಪನ್ ಮಾಡಿದೆ ಮೇ ಅಲ್ಲಿ ಆಗ್ತಾ ಬಂತು.
ಐದು ತಿಂಗಳಾಯ್ತು ಅಷ್ಟೇ. ಈಗ ಎಷ್ಟೋ ಜನರಿಗೆ, ಈಗ ಯುವಕರಿಗೆಲ್ಲ ನಮ್ಗೇನು ರಿಸ್ಕ್ ಬೇಡ, ಸೊ ಒಂದು ಕಂಪನಿಯಲ್ಲಿ ಸ್ಯಾಲ್ರಿ ಕೂಡ ಒಳ್ಳೆ ಬರುತ್ತೆ. ಈ ರೀತಿಯ ಆಟಿಟ್ಯೂಡ್ನ ನಡುವೆ ಒಂದು ಬಿಸ್ನೆಸ್ ಅನ್ನು ನಿರ್ವಹಣೆ ಮಾಡೋದು ಎಷ್ಟು ಕಷ್ಟ ಸರ್, ಅಥವಾ ಸುಲಭ ಇದೆಯಾ?
ತುಂಬ ಕಷ್ಟ sir, main staff problem sir main. ಆದರೂ ದೇವರದ ಇಲ್ಲಿ ತನಕ ಏನು ಪ್ರಾಬ್ಲಮ್ ಆಗಿಲ್ಲ. ನಮ್ಮ ಹುಡುಗರಿದ್ದಾರೆ, ಎಕ್ಸ್ಟ್ರಾನೇ ಇದ್ದಾರೆ, ಏನು ಟೆನ್ಷನ್ ಇಲ್ಲ, ಆಗ್ತಾ ಉಂಟು, ನಡೀತಾ ಉಂಟು ಇಲ್ಲಿ ತನಕ.
ಎಷ್ಟು ಜನ ಕೆಲಸಕ್ಕಿದ್ದಾರೆ ಸರ್ ಇಲ್ಲಿ?
ಈಗ ಮೂವತ್ತ ಮೂರು ಇದ್ದಾರೆ ಸರ್, ಮೂವತ್ತ್ಮೂರು.
ಮೂವತ್ತ ಮೂರು. ಹಾ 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 ಸರ್, ಸಾಮಾನ್ಯ ಯಾವುದೇ ಒಂದು ಹೋಟೆಲಲ್ಲಿ ಒಂದು ಯುನಿಕ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಏನೋ ಒಂದು ಇದ್ದೇ ಇರುತ್ತೆ.
ಹೌದು.
ಸೊ ನಿಮ್ಮ ಹೋಟೆಲಿನ ಸ್ಪೆಷಲ್ ಏನು ಸರ್?
ನಮ್ಮ ಮೇಯ್ನ್ ಸರ್ ಇಲ್ಲಿ ದೋಸೆ ಐಟಮ್ ಸರ್ ಮೇಯ್ನ್. ಬೆಳಿಗ್ಗೆ ತಿಂಡಿಗಾಗಿರ್ಬೋದು, ಮೇನ್ ಪಲಾವ್ ಆಗಿರ್ಬೋದು, ಊರಿನ ಸ್ಟೈಲ್ ಬನ್ಸ್ ಆಗಿರ್ಬೋದು, ಶಾವಿಗೆ ಆಗಿರ್ಬೋದು, ಪೂರಿ ಆಗಿರ್ಬೋದು, ನಮ್ಮ ಏನಿದೆ ಊರಿದ್ದು ತಿಂಡಿ ಅದು ಮತ್ತು ಬೆಳಿಗ್ಗೆ ಇರುತ್ತೆ.
ಆ ಒಂದು ತುಳುನಾಡಿನ ಟ್ರೆಡಿಷನಲ್ ತಿಂಡಿಗಳನ್ನು ಒಂದು ಮಾಡ್ತೀರಿ.
ಹಾಂ, ಟ್ರೆಡಿಷನಲ್ ಫುಡ್, ಹೌದು ಹೌದು ಹೌದು.
ಹಾ
ಆಮೇಲೆ ಮಧ್ಯಾಹ್ನ ಮೇಯ್ನ್ ನಮಗೆ ನಾರ್ತ್ ಇಂಡಿಯನ್ ಒಳ್ಳೆ ಮೂವಿಂಗ್ ಇದೆ, ಚೈನೀಸ್ ಇದೆ.
ಹಾ
ಯಾವುದೇ ಕಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಯಾವುದು ಬಳಸೋದಿಲ್ಲ ನಾವು.
ಹಾ
ಅದು ಬಗ್ಗೆ ಯಾರು ಬೇಕಾದರೆ ಎನಿ ಟೈಮ್ ಎಂಟ್ರಿ ಇದೆ ಕಿಚನಿಗೆ, ಯಾರು ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು, ಸ್ಟೋರ್ ರೂಮ್ ಚೆಕ್ ಮಾಡ್ಬೋದು, ಟೇಸ್ಟಿಂಗ್ ಪೌಡರ್ ಇದೆಯಾ, ಕಲರ್ ಹಾಕ್ತೀವಾ, ಎನಿ ಯಾರು ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು, ಏನೂ ವಿಷಯ ಇಲ್ಲ ಅದರಲ್ಲಿ.
ಆ ಕಿಚನ್ ಯಾರು ಬೇಕಾದರೂ ಹೋಗ್ಬೋದು. ಹಾ
ಯಾರಿಗೂ ಎಂಟ್ರಿ ಇದೆ, ಬರ್ಬೋದು. South Indian, North Indian, Chinese, pizza ಮತ್ತು ಪಾಸ್ತಾ ಐಟಮ್ ಇದೆ, ಸ್ಯಾಂಡ್ವಿಚ್ ಇದೆ. ಮತ್ತು ಕಸ್ಟಮರ್ ಏನು ಕೇಳ್ತಾರೆ ಅವ್ರಿಗೆ ಬೇಕಾದ ಥರ ಮಾಡಿಕೊಡ್ತೀವಿ ನಾವು. ಏನು ನಮ್ಮ ಮೆನು ಇಷ್ಟೇ ಇರೋದು, ನೀವು ಹೇಳಿದ ನಮ್ಮ ಹತ್ರ ಇಲ್ಲ ಅಂತ ಏನೂ ಇಲ್ಲ. ನಮ್ಮ ಹುಡುಗರಿಗೆ ಅದೇ ಹೇಳಿದ್ದೇನೆ, ಏನು ಕೇಳಿದರು ಯಾವ ಥರ ರೀತಿ ಬೇಕು ಆ ಥರ ಮಾಡಿಕೊಡ್ಬೇಕು.
ಹಾ
ಕಸ್ಟಮರ್ ಬರೋದೇ ತಿನ್ನಲಿಕ್ಕೆ ಟೈಮ್ ಪಾಸ್ ಅಂದರೆ ತಲೆ ಬಿಸಿ ಏನೇ ಇದ್ದರೂ ಕಮ್ಮಿಯಾಗಿ ಬರಲಿಕ್ಕೆ ಬರುತ್ತೆ ಕಸ್ಟಮರ್.
ಹಾ
ಯಾರು ಅರ್ಜೆಂಟಲ್ಲಿ ಯಾರು ಬರೋದಿಲ್ಲ ಇಲ್ಲಿ ಬರುವವರು, ಕೂಲಾಗಿಯೇ ಬರುವವರು ಇರೋದೆಲ್ಲ.
ಹಾ ಸರ್, ನಾನು ಸುಮ್ಮನೆ ಈಗ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇರುವಾಗ ನೋಡಿದೆ, ಇಲ್ಲಿ ಒಂದಷ್ಟು ಕಾರುಗಳು ಅಂದ್ರೆ <laughs> ಸಿಕ್ಕಾಪಟ್ಟೆ ಒಮ್ಮೆ ನಮಗೆ ರಶ್ ಆಯ್ತು. ಆದ್ರೆ ಆ ಹೊತ್ತಲ್ಲಿ ನಿಮ್ಮ ವರ್ಕರ್ಸ್ಗಳು ಅವ್ರಿಗೆ ಏನ್ ಬೇಕು ಎಲ್ಲವನ್ನ ತಿಳ್ಕೊಂಡಲ್ಲಿ ಕೊಡುದು.
ಹೌದು,
ಸೊ ನಾವು ಅವರಿಗೆ ಕೆಲಸ ಅಂತ ನಾವು ಎಣಿಸ್ಕೋಬಹುದು, ಆದ್ರೆ ಅದನ್ನು ಕೂಡ ಒಂದು ರೀತಿ ಪ್ರೀತಿಯಿಂದ ಮಾಡಬೇಕಾಗಿರೋದಲ್ವ ಸರ್?
ಪ್ರೀತಿಯಿಂದ ಮಾಡಬೇಕು. ಹೌದು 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 ಹೌದು
ಸೊ ಒಂದು ಟೂರಿಸ್ಟ್ಗಳು ಬರುವಂಥದ್ದು, ಎರಡನೇದು ಈಗ ಲೋಕಲ್ ಕೂಡ ಈಗ ಬರ್ತಾ ಇದ್ದಾರೆ.
ಹೌದು ಲೋಕಲ್, ಹೌದು ಹೌದು ಲೋಕಲ್ ಮುಂಚೆಯಿಂದ ಬರ್ತಾ ಇದ್ದಾರೆ. ನಮ್ಮ ಮೇಯ್ನ್ ಲೋಕಲ್ ಬರೋದು ಚೈನೀಸ್ ನಾರ್ತಿಗೆ, ಸೌತಿಗೆ ಕಮ್ಮಿ.
ಹಾ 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 ನಮ್ಮ ಊರಿನವರಿಗೆ ಬೇರೆ ಟೇಸ್ಟ್ ಬೇಕು ಅಂತ.
ಟೂರಿಸ್ಟ್ ಹೌದು ಬೇರೆ, ಹೌದು ಹೌದು.
ಹಾ ಸರ್, ಇದು ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ಏಳು ಗಂಟೆ ಓಪನ್ ಆಗುತ್ತೆ, ರಾತ್ ರಾತ್ರಿ ಹತ್ತು ಹತ್ತು ಗಂಟೆ.
ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ.
ಹೌದು ಹೌದು ಹತ್ತು ಅಂದರೆ ಕಸ್ಟಮರ್ ಇದ್ದರೆ ಹನ್ನೊಂದು ಗಂಟೆ ತನಕ ಮಾಡಿ ಕೊಟ್ಟು ಕೊಡ್ತೇವೆ.
ಓಕೆ. ಹಾ, ಮಧ್ಯಾಹ್ನದ ಒಂದು ಊಟ.
ಏನು ಬಂದು ನಾಳೆ ಇಲ್ಲ ಹೋಗಿ ಅಂತ ಯಾರೂ ಕಲ್ಸ ಹತ್ತು ಮುಕ್ಕಾಲು ಬಂದರೂ ಮಾಡಿ ಕೊಡ್ತೇವೆ.
ಹಾ ಹಾ
ಕಿಚನಲ್ಲಿ ಕುಕ್ಕನ್ನು ಕರೆದು ಮಾಡಿ ಕೊಡ್ತೇವೆ.
ಹಾ ಹಾ
ಯಾರು ಬದಿ ಹೋಟೆಲ್ ಹೋಗಲಿಕ್ಕಿಲ್ಲ, ಯಾಕಂದರೆ ಇಲ್ಲಿ ಬಿಟ್ಟರೆ ಉಡುಪಿ ತನಕ ಯಾವುದೇ ಒಂದು ಹೋಟೆಲ್ ಓಪನ್ ಯಾವುದಿಲ್ಲ ಈ ರೋಡಲ್ಲಿ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ ಹಾ
ಅದಕ್ಕೋಸ್ಕರ ಇಲ್ಲಿ ಆಸುಪಾಸಿಗೆ ಒಂದು ಮೂರು ಕಿಲೋಮೀಟರ್ ಒಳಗೆ ಫ್ರೀ ಫ್ರೀ ಫುಡ್ ಡೆಲಿವರಿ ಇದೆ, ಹೋಮ್ ಡೆಲಿವರಿ ಇದೆ. ಯಾವುದೇ ಚಾರ್ಜಸ್ ಹಾಕಿ ಯಾವುದೂ ಇಲ್ಲ, ನಾವೇ ನಾವು ನಾವೇ ಕೊಡೋದು, ನಾವೇ ಡೆಲಿವರಿ ಮಾಡೋದು ಕಸ್ಟಮರ್ಗೆ ವಿದೌಟ್ ಚಾರ್ಜಸ್.
ಹಾ ಅದು ನೇರ ನಿಮ್ಮಿಂದನೇ, ಯಾವುದು ಸ್ವಿಗ್ಗಿ ಝೊಮ್ಯಾಟೊ ಆ ರೀತಿ ಅಲ್ಲ, ನಿಮ್ಮಿಂದನೇ. ಹಾ ಹಾ ಹಾ
ಅಲ್ಲಿ ಏನು ಮೆನುವಲ್ಲಿ ರೇಟ್ ಇದೆ ಪ್ಲಸ್ ಪಾರ್ಸೆಲ್ ಚಾರ್ಜು, ಏನು ಎಕ್ಸ್ಟ್ರಾ ಚಾರ್ಜಸ್ ಡೆಲಿವರಿ ಚಾರ್ಜಸ್ ಇಲ್ಲ.
ನಿಜ ಹೇಳಬೇಕಾದ್ರೆ ಶ್ರೀಕರ ಮುಂಚೆ ಅವರ ಕಾಲೇಜ್ ಡೇಸಿಂದ ಕೂಡ ಒಂದು ನಾಯಕತ್ವ ಗುಣ ಇರುವಂಥವ್ರು. ಅವರು ನಮ್ಮ ಕಾಲೇಜ್ನ ಪ್ರೆಸಿಡೆಂಟ್ ಕೂಡ ಆಗಿದ್ದವರು ನಮ್ಮ ಬ್ಯಾಚಲ್ಲಿರುವಾಗ.
ಓಹೋ ಹಾ
ಹಾಗಾಗಿ ಹೌದು, ಆ ಟೈಮಲ್ಲಿ ಅವ್ರ ನಾಯಕತ್ವ ಗುಣ ಇರುವವರು. ಅವರಿಗೆ ಬಿಸ್ನೆಸ್ ಎಂಬುದೇನು ಹೊಸತಲ್ಲ, ಅವರಿಗೆ ಒಂದು ನಾಯಕತ್ವ ಗುಣ ಇರುವುದರಿಂದ ಅವರು ಅದನ್ನು ಬೆಳೆಸ್ಕೊಂಡಿದ್ರು. ಈ ಹೋಟ್ಲಿಗೆ ಒಂದು ನಾಲ್ಕೈದು ಸತಿ ಬಂದಿದ್ದೇನೆ, ಒಂದೆರಡು ಸತಿ ಹೆಂಡತಿ ಒಟ್ಟಿಗೆ, ಮತ್ತು ನಾನು ಒಬ್ಬನೇ ಬರುವಾಗ ನನಗೆ ಯಾಕೆ ಹೇಳಿದ್ರೆ ಒಂದು ಹೋಟ್ಲು ತುಂಬ ಇಷ್ಟ. ನಾನು ಓದುದಂದ್ರೆ ತುಂಬ ನಂಗೆ ಇಷ್ಟ. ಲೈಬ್ರರಿಗೆ ಹೋಗಿ ಓದುದೆಲ್ಲ ನೀವು ನೋಡಿರ್ಬೋದು, ಬಟ್ ತಿನ್ನುವಾಗ ಮೊಬೈಲ್ ಯೂಸ್ ಮಾಡ್ತೇವೆ ನಾವು ನಾರ್ಮಲ್ ಆಗಿ. ಬಟ್ ಇಲ್ಲಿ ಒಂದು ಸ್ಪೆಷಾಲಿಟಿ ಇದೆ, ನೀವು ತಿಂತ ತಿಂತ ಓದ್ತಾ ಓದ್ಬೋದು.
ಓಹೋ, ಓದಿಗೆ. ಹಾ
ಓದಿಗೋಸ್ಕರ ನಾನು ಇಲ್ಲಿ ಕೆಲವೊಮ್ಮೆ ಚಹಾ ಕುಡಿಲಿಕ್ಕೆ ಬರುವಂಥದ್ದು ಅಥವಾ ಒಂದು ತಿಂಡಿ ತಿಂತ ಓದುವ ಒಂದು ವ್ಯವಸ್ಥೆ ಮಾಡ್ಕೊಳ್ಬೋದು.
ಹಾ
ಇಲ್ಲಿ ಪುಸ್ತಕಕ್ಕೆ ಒಂದು ಶೆಲ್ಫ್ ಇಟ್ಟಿದ್ದಾರೆ. ಆ ಶೆಲ್ಫಲ್ಲಿ ವಿವಿಧ ಪುಸ್ತಕಗಳಿದೆ, ನೀವು ಪುಸ್ತಕಗಳನ್ನು ಕೊಂಡುಕೊಳ್ಬೋದು. ಹಾಗೆ ನೀವು ಹೀಗೆ ಫ್ರೀ ಟೈಮ್ ಈಗ ಬಂದು ಓದ್ತಾ, ಲೈಕ್ ಈಗ ಪುಸ್ತಕ ನಿಮಗೆ ಆಥರ್ಸ್ ಬಗ್ಗೆ ಎಲ್ಲ ಓದಿ ಒಂದು ಒಂದು ಅರ್ಧ ಗಂಟೆ ನಿಮಗೆ ಟೈಮ್ ಪಾಸ್ ಮಾಡಲಿಕ್ಕೆ, ನಿಮ್ಮ ಒಂದು ಟೈಮನ್ನು ಸಮಯ ಕಳೀಲಿಕ್ಕೆ, ಪುಸ್ತಕ ಒಟ್ಟಿಗೆ ಟೈಮ್ ಕಳೀಲಿಕ್ಕೆ ತುಂಬ ಒಂದು ಅನುಕೂಲವಾಗಿರುವಂಥ ಒಂದು ಸ್ಥಳ.
ಅಲ್ಲ, ಈ ಇಡ್ಲಿ ತಿಂದಾಗ್ಲೂ ಕೂಡ ಪನ್ನೀರ್ ತಿಂದ ಹಾಗೇನೆ ಆಗತ್ತಲ್ಲ, ಅದ್ಭುತ ಇದೆ ಮಾತ್ರ.
ಅದು ಹೇಳಿದ್ದು ನಾನು. ಫ್ರೈ ತಿನ್ನಲ್ಲ, ಖಾಲಿ ಪ್ಲೇನು, ಅದು ಇಷ್ಟ ಆಯಿತು. ಸೇಮ್ ಅದು ಇಡ್ಲಿ ಫ್ರೈಸ್ ಅಂತ ಮಾಡ್ಬೋದು ಹೊಸತ್ತು. ಅಂದರೆ ಮೆಕ್ಡೊನಾಲ್ಡ್ಸ್ ಅವರು ಫ್ರೆಂಚ್ ಫ್ರೈಸ್ ಸ್ಟಾರ್ಟ್ ಮಾಡಿದ್ದು, ನಾವು ನಿಮ್ಗೆ ಲೋಕಲ್ ಅವರು ಇಡ್ಲಿ ಫ್ರೈಸ್ ಹೊಸ ಒಂದು ಯುನೀಕ್ ಸೆಲ್ಲಿಂಗ್ ಪಾಯಿಂಟ್ಸ್ ನಮ್ಮದು.
ಇಡ್ಲಿ ಫ್ರೈ. ಹಾ, ಸೂಪರ್ ಇದೆ ನಿಜಕ್ಕೂ. ಇದು ವಿಡಿಯೋಗೋಸ್ಕರ ಅಥವಾ ಪ್ರಮೋಷನ್ಗಾಗಿ ಅಲ್ಲ, ನಿಜಕ್ಕೂ ಅದ್ಭುತ ಇದೆ, ಸೂಪರ್ ಆಗಿದೆ.
ಬೋಂಡಾ ಪನ್ನೀರ್ ಹ್ಞೂ
ಹೇಗಿದೆ?
ಚೆನ್ನಾಗಿದೆ ಸರ್. ಇದು ಚಪಾತಿ ಅಥವಾ ರೋಟಿ ಒಟ್ಟಿಗೆ.
ಅಲ್ಲ, ಇದು ಅದರದ್ದೊಂದು ನಾನು ಹಿಂದೆ ಈ ಚಿಕನ್ನಲ್ಲಿ ಒಂದು ಉಡುಪಿಯಲ್ಲಿ ತಿಂದಿದ್ದೆ ನಾನು ಇದೇ ರೀತಿ.
ಹ್ಞೂ
ಆದರೆ ಪನ್ನೀರಲ್ಲಿ ಫಸ್ಟ್ ಟೈಮ್ ತಿಂತಾ ಇರೋದು.
ಅದು ನಾನು ಕೂಡ ಕೇಳಲಿಲ್ಲ.
ಬೊಂಡ ಪನ್ನೀರ್ ನಿಜಕ್ಕೂ ಸೂಪರ್ ಆಗಿದೆ.
ಚೆನ್ನಾಗಿ ನಿಜ ಇಷ್ಟ ಆಯಿತು.
ಆ ಬೊಂಡದ ಆ ಒಂದು ಅದು ಏನು ಹೇಳ್ತೀವಿ ಅದು ಆ ಬಾವೆ ತುಂಬ ಚೆನ್ನಾಗಿದೆ.
ಬಾವೆ
ಆಯ್ ಅಯ್ಯಪ್ಪ.
ಬಿಸಿ ಇದೆ ತುಂಬ, ಅದಕ್ಕೆ ಅವರು ಫಾಯಿಲ್ ಹಾಕುವಂಥದ್ದು ಆ್ಯಕ್ಚುಲಿ.
ಬನ್ನಿ ಉಡುಪಿಗೆ, ಕಾರ್ಕಳದ ಕೃಷ್ಣ ವೈಭವ್ ಹೋಟೆಲ್ಗೆ. ನಮಸ್ಕಾರ.